ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಸ್ವಾದಿಷ್ಟವಾದ ಮತ್ತು ಆರೋಗ್ಯಕರವಾದ ಹೆಸರುಬೇಳೆಯಿಂದ ಒಂದು ಪಾಯಸ ಮಾಡೋಣ. ಹೆಸರುಬೇಳೆಯಲ್ಲಿ ವಿವಿಧ ಖನಿಜಗಳು ಮತ್ತು ಪೋಷಕಾಂಶಗಳಿವೆ. ಹಾಗೆ ಜೀರ್ಣಕ್ರಿಯೆಗೆ ಇದೊಂದು ಉತ್ತಮವಾದ ಆಹಾರ ಆಗಿದೆ. ಅಧಿಕ ಕ್ಯಾಲ್ಶಿಯಂ ಹೊಂದಿರುವುದರಿಂದ ನಮ್ಮ ಮೂಳೆಗಳ ಆರೋಗ್ಯವನ್ನು ವೃದ್ಧಿಸಿ ಮೂಳೆಗಳನ್ನು ದೃಢಗೊಳಿಸುತ್ತದೆ. ಇಷ್ಟೆಲ್ಲ ಆರೋಗ್ಯಕರ ಗುಣ ಹೊಂದಿರುವ ಹೆಸರುಬೇಳೆಯಿಂದ ಇವತ್ತು ಪಾಯಸ ಮಾಡೋಣ. ನಾವಿಲ್ಲಿ ಪಾಯಸ ಮಾಡಲಿಕ್ಕೆ ಒಂದು ಗ್ಲಾಸ್ ಅಂದರೆ ಒಂದು ಕಾಲು ಕೆ ಜಿ ಹೆಸರುಬೇಳೆ ತೊಗೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಈಗ ಪಾಯಸ ಮಾಡೋಣ. ಹೆಸರುಬೇಳೆನ ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೆ ಹುರಿದಿಟ್ಕೋಬೇಕು. ನಾವಿಲ್ಲಿ ಒಂದು ತೆಂಗಿನಕಾಯಿಯನ್ನು ತುರಿ ತುರಿದಿಟ್ಕೊಂಡಿದ್ದೀವಿ. ಇದರಿಂದ ಈಗ ಮಿಕ್ಸಿಲಿ ರುಬ್ಬಿ ಹಾಲು ತಗೊಳ್ಳೋಣ. ತೆಂಗಿನಕಾಯಿ ಹಾಲು ಹಾಕೋದ್ರಿಂದ ಪಾಯಸ ತುಂಬ ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ನಾವು ತೆಂಗಿನಕಾಯಿ ಹಾಲು ತೆಕ್ಕೊಳ್ಳೋಣ. ಒಂದು ನಾಲ್ಕೈದು ಏಲಕ್ಕಿ ಹಾಕ್ಕೊಳ್ಳೋಣ ರುಬ್ಬಲಿಕ್ಕೆ, ಪರಿಮಳ ಚೆನ್ನಾಗಿರುತ್ತೆ. ಕಾಯಿ ಹಾಲು ತಗೊಳ್ಳೋಣ. ಚೆನ್ನಾಗಿ ಹಿಂಡ್ಕೊಂಡಿದ್ದೀವಿ. ಈಗ ಇದು ಫಸ್ಟ್ ಹಾಲು, ಇದನ್ನು ಸಪ್ರೇಟ್ ತೆಗೆದಿಟ್ಕೊಳ್ಳೋಣ. ಈಗ ಮತ್ತೊಮ್ಮೆ ಹಾಲು ತೆಗೆದನ್ನ ಬೇಳೆ ಬೇಯಿಸಬೇಕಾದ್ರೆ ನಾವು ಉಪಯೋಗಿಸ್ಕೊಳ್ಳೋಣ. ಸೆಕೆಂಡ್ ಟೈಮ್ ಕೂಡ ಚೆನ್ನಾಗಿ ಹಿಂಡಿಟ್ಕೊಂಡಿದ್ದೀವಿ. ಈಗ ಈ ಹಾಲಲ್ಲಿ ನಾವು ಹೆಸರು ಬೇಳೆನ ಬೇಯಿಸ್ಲಿಕ್ಕೆ ಉಪಯೋಗಿಸ್ಕೊಳ್ಳೋಣ. ಸ್ವಲ್ಪ ಬ್ರೌನ್ ಆಗುವವರೆಗೆ ಹುರಿದ್ರೆ ಸಾಕು, ತುಂಬ ರೋಸ್ಟ್ ಏನಾಗೋದು ಬೇಡ. ಮೀಡಿಯಮ್ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಬೇಳೆ ಈಗ ಫ್ರೈ ಆಗಿದೆ. ಈಗ ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗುವವರೆಗೆ ಹಾಗೆ ಬಿಡೋಣ. ಬೇಳೆನ ಚೆನ್ನಾಗಿ ತೊಳೆದಿದ್ದೀವಿ. ಒಂದು ಗ್ಲಾಸು ಬೇಳೆಗೆ ಸುಮಾರು ಮೂರು ಗ್ಲಾಸು ನೀರು ಹಾಕಬೇಕಾಗುತ್ತೆ.
ಕಾಯಿ ಹಾಲು ಹಾಕ್ಕೊಳ್ಳೋಣ. ಇದು ಒಂದು ಮೂರು ಗ್ಲಾಸ್ ಅಷ್ಟಿದೆ. ಹಾಗೆ ಒಂದು ಅರ್ಧ ಗ್ಲಾಸು ನೀರು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಇದು ಚೆನ್ನಾಗಿ ಬೇಗ ಬಂದುಬಿಡುತ್ತೆ. ಈಗ ಲಿಡ್ ಹಾಕಿ ಎರಡು ವಿಷಲ್ ಹಾಕ್ಸ್ಕೊಳ್ಳೋಣ. ಹೆಸರುಬೇಳೆ ಚೆನ್ನಾಗಿ ಬೆಂದು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಇದನ್ನ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಗೆ ನಾವಿಲ್ಲಿ ಒಂದು ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀವಿ. ಇದನ್ನು ಈಗ ಒಂದು ಪಾತ್ರೆಯಲ್ಲಿ ಹಾಕಿ ಅರ್ಧ ಗ್ಲಾಸು ನೀರು ಹಾಕಿ ಕರಗಿಸ್ಕೊಳ್ಳೋಣ. ಬೆಲ್ಲ ಚೆನ್ನಾಗಿ ಮೆಲ್ಟಾಗಿದೆ. ಈಗ ಇದನ್ನ ಸೋಯಿಸ್ಕೊಳ್ಳೋಣ. ಈಗ ಕಾಯಿ ಹಾಲು ಸೇರಿಸ್ಕೊಳ್ಳೋಣ. ಪಾಯಸ ತುಂಬ ತೆಳು ಆಗಬಾರ್ದು, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಕುದಿ ಬರ್ಸ್ಕೊಳ್ಳೋಣ, ಅಲ್ಲಿಗೆ ಪಾಯಸ ರೆಡಿ ಆಗುತ್ತೆ. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಅಜ್ಜಿ ಮನೆಯಲ್ಲಿ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಅಥವಾ ಏನೇ ಫಂಕ್ಷನ್ ಇರಲಿ ಹೆಸರುಬೇಳೆ ಪಾಯಸ ಮಾಡೋರು. ಎಲ್ಲರೂ ತುಂಬ ಖುಷಿ ಪಡ್ತಾಯಿದ್ವಿ. ಈಗ ಈ ಶಾವಿಗೆ ಬಂದುಬಿಟ್ಟು ಹೆಸರುಬೇಳೆ ಪಾಯಸ ಮನೆಗಳಲ್ಲಿ ವಿರಳವಾಗಿದೆ. ಹೆಸರುಬೇಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಅಧಿಕ ಪೊಟ್ಯಾಷಿಯಮ್, ಮ್ಯಾಗ್ನೀಷಿಯಮ್, ಕಬ್ಬಿಣ ಅಂಶ ಇರೋದ್ರಿಂದ ನಮ್ಮ ದೇಹದ ತೂಕ ಕೂಡ ಕಡಿಮೆ ಮಾಡ್ಕೋಬೋದು. ಇದೊಂದು ಉತ್ತಮವಾದ ಆಹಾರ ಅಂತ ಹೇಳ್ಬೋದು. ಹೆಸರುಬೇಳೆ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಸರ್ವ್ ಮಾಡ್ಕೊಳ್ಳೋಣ ಈಗ. ಇದಕ್ಕೊಂದು ಈಗ ಒಗ್ಗರಣೆ ಹಾಕೋಣ. ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಸೇರಿಸ್ಬಿಟ್ಟು ಸ್ವಾದಿಷ್ಟವಾದ ಆರೋಗ್ಯಭರಿತ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಸುಲಭ ಮಾಡ್ಕೊಳ್ಳಿಕ್ಕೆ, ಭಾಳ ಈಸಿಯಾಗಿ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಒಮ್ಮೆ ಮಾಡಿ ಟೆಸ್ಟ್ ಮಾಡಿ. Thanks for watching.